This is not a paid promotion, but this deserves a promotion. ಅಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಮಳೆಯಲ್ಲಿ ಶೂಟಿಂಗ್ ನಡೀತಾ ಇದೆ ಗುರು. ಸದ್ಯ ನಾನು ಬಚಾವ್ ಅನ್ಸುತ್ತೆ. <laughs> ಈಗ ಜಸ್ಟ್ ಮಳೆ ಸ್ಟಾರ್ಟ್ ಆಗಿದೆ, ಛತ್ರಿ ಬೇರೆ ಇದ್ದಿಲ್ಲ. ಓಹೋ ಹೋ ಹೋ ಹೋ. ಸ್ನೇಹಿತರೆ, welcome to Sakleshpur ಮಳೆ. ಇವತ್ತಿಂದ ಸ್ಟಾರ್ಟು ನೋಡಿ. ಸ್ನೇಹಿತರೆ, ಇದೇನು ಗೊತ್ತಾ ಇದು? ಹಾಂ, ದಾರಿಲಿ ಹೋಗ್ತಾ ಒಂದು ಹಲಸಿನ ಹಣ್ಣು ಕಿತ್ಕೊಂಡೆ. ಇಲ್ಲೇ ಇದೆ ನೋಡಿ, ಕೈಗೆ ಸಿಗ್ತಾ ಇದೆ. ಈ ಥರ ಇಡೀ ಸಕಲೇಶ್ಪುರ ನಿಮಗೆ 1,000 ಲಕ್ಷ ಮರಗಳಿದೆ. ಹೋಗ್ತಾ ಹೋಗ್ತಾ ಹಿಂಗೆ ಕಿತ್ಕೊಂಡು ಹೋಗ್ಬೋದು. ಸೊ ಸ್ನೇಹಿತರೆ, ನಾನಿವಾಗ ಬಂದಿದ್ದೀನಿ ಇಲ್ಲಿ Green Grass Homestay. ತುಂಬ ಅದ್ಭುತವಾಗಿದೆ ಅಂತೆ ಜಾಗ. ನಾನು ಅಂತೆ ಅನ್ನೋದು ಏನಕ್ಕೆ ಅಂತಂದರೆ, ನಾನು ನೋಡಿಲ್ಲ, ನನಗೆ ಯಾರು ರೆಕಮೆಂಡ್ ಏನು ಮಾಡಿಲ್ಲ, ನಾನಾಗೆ ಹುಡುಕಿ ಹೋಗ್ತಿರುವಂಥ ಒಂದು ರೆಸಾರ್ಟ್ ಇದು. ತುಂಬ ಒಂದು ಏನಂತಾರೆ, ಖಾಲಿ ಜಾಗದಲ್ಲಿ, ಸಿಕ್ಕಾಪಟ್ಟೆ ಖಾಲಿ ಜಾಗ. ಅಂದರೆ ಗ್ರಾಸ್ ಲ್ಯಾಂಡ್ ಅಂದರೆ ಗೊತ್ತಲ್ಲ, ನಮ್ಮ ಹೆಸರುಘಟ್ಟ ಗ್ರಾಸ್ ಲ್ಯಾಂಡ್ ಯಾವ ಥರ ಇದೆಯಲ್ಲ, ಸೊ ಅದೇ ಥರ ಇದೆ ಅಂತ ನೋಡಿದೆ, ಗೂಗಲ್ ಮ್ಯಾಪ್ಸಲ್ಲಿ ನೋಡಿದೆ ನಾನು. ಸೊ ಇಲ್ಲಿ ನೋಡ್ಬೋದು ಸುತ್ತಮುತ್ತ ಕಾಫಿ ಎಸ್ಟೇಟು. ಸೊ ನಾನು ಹೇಳದ್ನಲ್ಲ ಸ್ನೇಹಿತರೆ, ಹಲಸಿನ ಹಣ್ಣು ನಿಮಗೆ ಎಷ್ಟು ಬೇಕೋ ಹಲಸಿನ ಹಣ್ಣು ಇಲ್ಲಿದೆ ನೋಡಿ. ಕೈ ಓ, ನಿಜವಾಗ್ಲೂ ಗ್ರಾಸ್ ಲ್ಯಾಂಡ್ ಥರನೇ ಇದೆಯಲ್ಲ ಗುರು. ವಾವ್, ಅಲ್ಟಿಮೇಟ್ ಗುರು, ಅಲ್ಟಿಮೇಟ್. ನಾನು ಅಂದ್ಕೊಂಡಿದ್ದೆ ಈ ಥರ ಒಂದು ಒಳ್ಳೆ ಜಾಗದಲ್ಲಿ ಕುತ್ಕೊಂಡು ನನ್ನ ಕಾರ್ ಆಕ್ಸಿಡೆಂಟ್ ವಿಡಿಯೋ ಬಗ್ಗೆ ಒಂದೆರಡು ಮಾತು ಮಾತಾಡೋಣ ಅಂತ. ಒಳ್ಳೆ ಜಾಗನೇ ಸಿಕ್ಕಿದೆ ಅಂತ ಅನ್ನಿಸ್ತಾ ಇದೆ ನನಗೆ. ಏನು ಸಖತ್ತಾಗಿದೆ ನೋಡಿ ಅಲ್ವಾ? ಸೊ ಕಾರು ಅಲ್ಲಿಂದ ಹೋಗಲ್ಲ ಅನ್ಸುತ್ತೆ, ಇದ್ರ ಮೇಲೆ ಹೋಗ್ಬೇಕು ಕಾರು. ರೆಸಾರ್ಟ್ ಸೂಪರಾಗಿದೆ, ಅಲ್ಟಿಮೇಟ್ ಆಗಿದೆ ಅಂತ ಅನ್ಸತ್ತೆ. ಲೊಕೇಶನ್ ಬಗ್ಗೆ ಏನು ಮಾತಿಲ್ಲ ಗುರು, ಲೊಕೇಶನ್ is like crazy. ನೋಡಿದ್ರಲ್ಲ ಆ ಸಿಂಗಲ್ ಮನೆ, ಅಬ್ಬಬ್ಬಬ್ಬ, ಇದು ಲಿಟ್ರಲಿ ಯಾವುದೋ ಒಂದು ಆಫ್ ರೋಡ್ ಹೋದಂಗೆ ಆಗ್ತಿದೆಯಲ್ಲ ಗುರು ಇದು. ನೋಡೋಣ ಯಾವ ಥರ ಇದೆ ನೋಡಿ. ಕಾರಲ್ಲೆಲ್ಲ ನಿಲ್ಲಿಸ್ಕೊಂಡು ಆರಾಮಾಗಿ ನೋಡಿ, ದನ ಮೇಯ್ತಾ ಇದೆ. ಕಾರ್ ಇಲ್ಲೆಲ್ಲರ ನಿಲ್ಲಿಸ್ಕೊಂಡು ನಾವು ನೋಡಬೇಕು ಯಾವ ಥರ ಇದೆ ಅಂತ. ಓ, ಆಲ್ರೆಡಿ ಇದೆ ಗಾಡಿಗಳು. ಸೊ ನನಗೆ ಯಾವ ರೂಮ್ ಕೊಡ್ತಾರೆ ಸ್ನೇಹಿತರೆ, ಸೀರಿಯಸ್ ಆಗಿ ಹೇಳ್ತೀನಲ್ಲ, ಕ್ಯಾಂಪಿಂಗ್ ಮಾಡೋಕ್ಕೆ ಮಾತ್ರ ಹೇಳಿ ಮಾಡಿಸಿರಂಗೆ ಜಾಗ. ಮೌಂಟೇನ್ ಮೇಲೆ ಒಂದು ವ್ಯೂದೊಂದಿಗೆ ಇದೆ ಇದು ಜಾಗ.
You have arrived. ಓ, ಇಲ್ಲೂ ಇದೆ ಗಾಡಿ. ಎಲ್ಲ ಕಡೆ ಫುಲ್ ಆದಂಗಿದೆಯಲ್ಲ ಇದು. ಓ, ಸ್ವಿಮ್ಮಿಂಗ್ ಪೂಲು ಗುರು. ಏನು ಗುರು ಇದು ಬೋನಸ್ಸು? ಇಲ್ಲಿದೆ ನೋಡಿ swimming pool, infinity pool actually. Super ಅಲ್ಲ? ಸುತ್ತಮುತ್ತ ಖಾಲಿ ಜಾಗ, ಗ್ರಾಸ್ ಲ್ಯಾಂಡ್ಸು.
ಆ ಚೆಲುವೆ ಕೊಡುವ ಹಸಿರು ಚಿಹ್ನೆ ಬೆಳಕಿಗಾಗಿ ನಾ ಓಡು ರೈಲು
ಎಂಥ ಒಂದು ಅದ್ಭುತವಾದಂಥ ಜಾಗದಲ್ಲಿದ್ದೀನಿ ಅಂತಂದರೆ, ನನ್ನ ಸ್ಟೇ ನೀವು ಆಲ್ರೆಡಿ ಇಲ್ಲಿ ನೋಡ್ತಾ ಇದ್ದೀರಾ, ಓಕೆನಾ? ಸೊ ಇಲ್ಲೂ ಕಾಣಿಸ್ತಾ ಇದೆ ಸ್ಟೇ, ಮಲ್ಟಿಪಲ್ ಸ್ಟೇಸ್ ಇದೆ ಇಲ್ಲಿ. ಬಟ್ ಈ ವ್ಯೂ ನೋಡಿ ಸ್ನೇಹಿತರೆ, ನಮ್ಮ ಸ್ನೈಪರ್ ಏನು ಸಕ್ಕದಾಗಿ ಕಾಣಿಸ್ತಿದ್ದಾನೆ ಅಂದರೆ, ಸ್ನೈಪರ್ is like ನಂದೇ ದೃಷ್ಟಿ ಅರ್ಧ ಗಾಡಿಗೆ. ಹೈ, ಅವನು ನೋಡ್ತೀಯಾನ ಸ್ನೈಪರ್ನ, ಚೆನ್ನಾಗಿದೆ ಅಂತೆ, <laughs> ಬಾಲ ಅಲ್ಲಾಡಿಸ್ತೀಯಾನೆ. ಸೊ ಸ್ನೇಹಿತರೆ, ಇಲ್ಲಿದೆ ರೂಮು. ಸೊ ರೂಮ್ ಯಾವ ಥರ ಇದೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿದ್ರಾ? ಇಬ್ಬರು ಇರ್ಬೋದು. ಒಂದು ವಾರ್ಡ್ರೋಬ್ ಕೊಟ್ಟಿದ್ದಾರೆ. ಹಂಚು, ಕಂಪ್ಲೀಟ್ ಹಂಚಿದು, ಆರ್ಟಿಫಿಷಿಯಲ್ ಹಂಚಲ್ಲ, ಒರಿಜಿನಲ್ಲು. ವಾಶ್ರೂಮ್ ಈ ಥರ ಇದೆ ಗುರು. 2000ಕ್ಕೆ ಇನ್ನೇನು ಬೇಕು ಗುರು? ಟಿವಿನೂ ಇದೆ ನೋಡಿ, ಓಕೆನಾ? ಸೊ ವ್ಯೂ ಬಂದು ಈ ಥರ ಇದೆ ರೂಮಿಂದ ಆಚೆ ಕಡೆಗೆ ನೋಡೋದಾದರೆ. ಸ್ವರ್ಗ ಗುರು ಮಾತ್ರ. ರಿಯಲಿ ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಸ್ವಲ್ಪ ಪೀಸ್ಫುಲ್ಲಾಗಿ ನೆಮ್ಮದಿಯಾಗಿರಬೇಕು ಅಂತ ಏನಾರ ಸೋಲೋ ರೈಡ್ ಬರಬೇಕು ಅಂದರೆ ಈ ಥರ ಜಾಗಕ್ಕೆ ಬರ್ಬೇಕು ಸ್ನೇಹಿತರೆ, ನಿಜ. ನೋಡಿದ್ರಾ ನಮ್ಮ ಸ್ನೈಪರ್ ಯಾವ ಥರ ನಿಂತಿದೆ? ಸ್ನೈಪರ್ನ ತೊಗೊಂಡು ಇವಾಗ ನಾನು ಏನು ಮಾಡ್ತೀನಿ ಗೊತ್ತಾ? ಅಲ್ಲಿಗೆ ಹೋಗ್ತೀನಿ, ಅಲ್ಲಿ ಇಲ್ಲಾಂದರೆ ಈ ಕಡೆ ಸೈಡು. ಸ್ನೇಹಿತರೆ, ಜಾಗದಲ್ಲಿ ಆಲ್ರೆಡಿ ಮಳೆ ಬರ್ತಾ ಇದೆ. ನಮ್ಮೊಟ್ಟಿಗೆ ಒಬ್ಬರು ಬಾಯಿ ಇದ್ದಾರೆ. ಬಾಯ್, ಆಪ್ಕಾ ನಾಮ್?
मेरा नाम धनराज है सर।
ಹಾಂ?
धनराज।
ಧನ್ರಾಜ್, ಆಪ್ ಕಿಧರ್ ಸೆ?
मैं तो उधर उत्तराखंड से हूँ।
ಉತ್ತರಾಖಂಡ್ ಸೆ. ನಾನು ಇವ್ರಿಗೆ ಹೇಳ್ತಾ ಇದ್ದೆ, ಇವರು ಸ್ವರ್ಗದಲ್ಲಿದ್ದಾರೆ ಅಂತ. ಏನಕ್ಕೆ ಹೇಳಿ? ಬೆಳಗ್ಗೆ ಎದ್ದಿದ ತಕ್ಷಣ ನೋಡಿ ಈ ಥರ ಒಂದು ವ್ಯೂ ಅಲ್ಲಿ ಇರ್ತಾರೆ. ಹಾಂ, ಸಖತ್ತಲ್ಲ? मगर गर्मी के मौसम में बहुत ये रहता है ना गर्मी?
नहीं नहीं, गर्मी नहीं रहती।
गर्मी उतना नहीं रहता है?
हमेशा सेम।
तो आप इधर आके कितना साल हो गया?
मेरे को इधर 8-9 साल हो गए।
8 साल। फैमिली?
फैमिली है।
सब इधर ही है, तो सेटल हो गया आप तो। भैया, thank you so much, thank you. ಸ್ನೇಹಿತರೆ, ನನಗೆ ಸುಮ್ಮನೆ ಕೆಲವರು ಈ ದುಡ್ಡು ಕೊಟ್ಬಿಟ್ಟು ಪ್ರಮೋಷನ್ ಮಾಡ್ತಾರಲ್ಲ, ಆ ಥರದ್ದಲ್ಲ ಇದು. ಹಾನೆಸ್ಟಾಗೆ ಮಾಡಲಿ, ತೊಂದರೆ ಇಲ್ಲ, ತುಂಬ ಚೆನ್ನಾಗೇ ಮಾಡ್ತಾಯಿದ್ದಾರೆ ತುಂಬ ಜನ. ಬಟ್ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತಂದರೆ, this is not a paid promotion, but this deserves a promotion. ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಓ ಮೈ ಗಾಡ್, ಏನು ಜಾಗ ಗುರು, ಸೈಕಾಗಿ ಹೋಗಿದ್ದೀನಿ ಗುರು. ಸೊ ಇವಾಗ ಏನು ಮಾಡ್ತೀನಿ, ಗಾಡಿನ ಸ್ಟ್ರೈಟವೇ ಈ ಗಾಡಿನ ತೊಗೊಂಡು ಈ ಕಡೆಯಿಂದ ಹೋಗಿ ಅಲ್ಲಿಗೆ ಹೋಗ್ತೀನಿ. ಆ ಒಂದು ಜಾಗ ಅಲ್ಲೊಂದು ಹಸು ಇದೆಯಲ್ಲ, ಅಲ್ಲಿ ತೊಗೊಂಡು ಕಾರ್ ನಿಲ್ಸ್ಕೊತೀನಿ ಗುರು.
ಟೈಟಾನಿಕ್ ಹೀರೋ ನನ್ನ ಚೆಲುವೆ, ಅವಳಿಗೆ ಈ ನನ್ನ ಮನಸ್ಸು ಮೀಸಲು, ಈ ಕನಸು ಮೀಸಲು.
ಎಗ್ ಫ್ರೈಡ್ ರೈಸ್ ತೊಗೊಂಬಂದಿದ್ದೆ ಆವಾಗಲೇ ಆ ಹೋಟ್ಲಲ್ಲಿ. ಎಂಥ ಒಂದು ಸುಂದರವಾದ ಜಾಗದಲ್ಲಿ ಕುತ್ಕೊಂಡು ಎಗ್ ಫ್ರೈಡ್ ರೈಸ್ ತಿನ್ನೋ ಮಜಾ ನಿಮಗೇನು ಗೊತ್ತು? ಏನು ಗೊತ್ತು ನಿಮಗೆ? ಗೊತ್ತಾ? ಇಲ್ಲ ಇಲ್ಲ. ಮಳೆ ಸ್ವಲ್ಪ ಇದ್ದಿಲ್ಲ, ಬಟ್ ಇವಾಗ ಯಾವ ರೇಂಜಿಗೆ ಹೊಡಿತಾ ಇದೆ ಅಂತಂದರೆ ನಾನು ಇಲ್ಲಿಂದ ಜಾಗ ಖಾಲಿ ಮಾಡಿ ರೂಮಿಗೆ ಹೋಗ್ಬೇಕು, ಆ ಥರ ಸ್ಟಾರ್ಟ್ ಆಗಿದೆ. ಏನು ನೋಡಿ, ಯಪ್ಪ, ಅಯ್ಯಯ್ಯಪ್ಪ, ರೈಟ್ ಏನಂತೀರಾ? Always right. Okay, seat belt ಹಾಕೊಳ್ಳಿಲ್ಲ ಅಂತ ಅಂದ್ಬಿಟ್ಟು ಸೌಂಡ್ ಬರ್ತಾ ಇದೆ, ಅದು ನನ್ನಷ್ಟೇ. ನಾನು ಇವಾಗ ಹಿಂಗೆ ಹೋಗಿ ಒಂದೆರಡು ಮೂರು ಆ ಕಡೆಗೆ ಹೋಗ್ಬೇಕು. ಬನ್ನಿ ಹೋಗೋಣ. ಇಲ್ಲಿ ನೋಡಿ ನೀರು ಯಾವ ಥರ ಇಳಿತಾ ಇದೆ. ಯಪ್ಪ, ಸಿಕ್ಕಾಪಟ್ಟೆ ಸ್ಲಿಪ್ಪರಿ ಇದೆ ಮಾತ್ರ. ಆಫ್ ರೋಡ್ ವೆಹಿಕಲ್ ತೊಗೊಂಬಂದ್ರೂ ಆಗಲ್ಲ, ಯಾಕಂದರೆ ಆ ರೇಂಜಿಗೆ ಸ್ಲಿಪ್ಪರಿ ಇದೆ. ಓಕೆನಾ? ಸೊ ಇವಾಗ ನಾನೇನೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಫಸ್ಟ್ ಗೇರಲ್ಲಿ. ಓಕೆ ಓಕೆ, ಎಸ್ಕೇಪ್ ಆದೆ ಫೈನಲಿ. ಅಲ್ಲಿದೆಯಲ್ಲ ರೂಮ್ ಎದುರುಗಡೆನೇ ಹಾಕೊಂಬಿಟ್ರೆ ನನ್ನ ಗಾಡಿನ, I am done, ಏನು ಅಡ್ಡಿ ಇಲ್ಲ ಅಷ್ಟೇ. ಇದು ನನ್ನ ರೂಮು, ಇಲ್ಲೇ ನನ್ನ ಗಾಡಿ ನಿಲ್ಸೋದು ಅಷ್ಟೇ. ಸ್ನೇಹಿತರೆ, ನಾನು ಏನು ಹೇಳಕ್ಕೆ ಬರ್ತಾ ಇದ್ದೀನಿ ಅಂತಂದರೆ, <laughs> ಏನು ಹೇಳಿ, ನೋಡಿದ್ರಾ? ಇಲ್ಲಿ ಮಳೆಯಲ್ಲಿ ಶೂಟಿಂಗ್ ನಡೀತಾ ಇದೆ ಗುರು. ಇಲ್ಲಿ ನೋಡಿ, ಮಳೆ ಬರದೇ ಕಾಯ್ತಾ ಇದ್ರು ಶೂಟಿಂಗು. ಸೂಪರ್ ಸ್ನೇಹಿತರೆ. ನಮ್ಮ ಸ್ನೈಪರ್ ನೋಡಿ ಎಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ನಿಂತ್ಕೊಂಡಿದೆ. Love you sniper.
Thank you, thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you, thank you ಚಿನ್ನ. Thank you ಅಪ್ಪಿ, thank you ಅಪ್ಪಿ. ಬಲೆ ಬಲೆ ಬಲೆ.
ಇವನೊಬ್ಬನೇ ನನ್ನ ಜೊತೆಗೆ ಎಲ್ಲೋದ್ರೂ ಕೈ ಕೊಡ್ದಿಲ್ದಂಗೆ ಆರಾಮಾಗಿ ಬರ್ತಾ ಇರೋದು.
ನೀನಿಲ್ಲದೆ ಆ ಚಂದಿರ ಈ ಕಣ್ಣಲ್ಲಿ ಕಸವಾಗಿದೆ, ಅದನೂದುವ ಉಸಿರಿಲ್ಲದೆ ಬೆಳದಿಂಗಳು ಅಸುನೀಗಿದೆ.
ಸ್ನೇಹಿತರೆ, ಈ ಜಾಗ ಇಷ್ಟು ಚೆನ್ನಾಗಿದೆ, ಎಸ್, ಬಟ್ ಇದೇ ಜಾಗದಲ್ಲೇ ಮುಂಗಾರು ಮಳೆ ಶೂಟಿಂಗ್ ಆಗಿರೋದಂದರೆ ನಂಬ್ತೀರಾ? ನಂಬಲೇಬೇಕು, ಯಾಕೆಂದರೆ yes, it is the fact. So ಇದೇ ಜಾಗದಲ್ಲೇ ಮುಂಗಾರು ಮಳೆ ಮೂವಿ ಸೀನಲ್ಲಿ ಅನಂತ್ನಾಗ್ ಸರ್ ಅವರು ಬೀಳೋದು, ಗೊತ್ತಾಯ್ತಾ? ಸೊ ಜಾಗ ನೋಡಿ ಎಷ್ಟು ವಿಶಾಲವಾಗಿದೆ. ಸೊ ಗೂಗಲಲ್ಲಿ ನೀವು ಮುಂಗಾರು ಮಳೆ ಶೂಟಿಂಗ್ ಸ್ಪಾಟ್ ಅಂತ ಕೊಟ್ಟರು ಬರುತ್ತೆ, ಗ್ರೀನ್ ಗ್ರಾಸ್ ಅಂತ ಕೊಟ್ಟರು ತೋರಿಸುತ್ತೆ. ವ್ಯೂ ಮಾತ್ರ ಸಾಕದಾಗಿದೆ. ಬೆಳಗ್ಗೆ ಬೆಳಗ್ಗೆ ಬಂದಿದ್ದೀನಿ ಸ್ನೈಪರ್ ಜೊತೆಗೆ. ಓ ಮೈ ಗಾಡ್, ಸ್ನೈಪರ್ ಮೇಲೆ ನಂದೇ ದೃಷ್ಟಿ ಗುರು.
ಸಾಕಾಗಿದೆ. ಈ ನೋವಿಗೆ ಕಿಡಿ ಸೋಕಿಸಿ ಮಜ ನೋಡಿವೆ ತಾರಾಗಣ ತಂಗಾಳಿಯ ಪಿಸು ಮಾತಿಗೆ.
ಸೊ ಸ್ನೇಹಿತರೆ, ಇನ್ನೊಂದೇನಂತಂದರೆ ಈಗ ಜಸ್ಟ್ ಇಲ್ಲೊಂದು ಕಾಫಿ ಕುಡಿದೆ. ಕಾಫಿ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿತ್ತು. ಸೊ ಒಂದು ಒಳ್ಳೆ ವ್ಯೂ ಒಂದಿಗೆ ನೀವು ಊಟ ಕೂಡ ಮಾಡ್ಬೋದು. ಸೊ ಇಲ್ಲೇ ಇದೆ ರೆಸ್ಟೋರೆಂಟು. ಏನು ಆರ್ಡರ್ ಮಾಡ್ತೀರೋ ಅದು ಸಿಗುತ್ತೆ. ವೆಜ್ಜು ನಾನ್ ವೆಜ್ಜು ಆಪ್ಷನ್ಸ್ ಇದೆ. ಜ್ಯೂಸು, ಐಸ್ ಕ್ರೀಮ್ ಕೂಡ ಇದೆ. ನೋಡಿ, ಅಲ್ಲಿದೆ ಮೆನು. ಫುಡ್ ಮೆನು ಬಂದು ಕಸ್ಟಮೈಸೇಷನ್ನು. ಸೊ ಇವಾಗ ಬೆಳಗ್ಗೆ ತಿಂಡಿಗೆ ಪುಳಿಯೋಗರೆ ಮತ್ತು ಇಡ್ಲಿ ಇದೆ ಅಂತೆ. ಯಾವ್ದು ಫಸ್ಟ್ ಬರುತ್ತೋ ಸಿಗ್ಲಿ ಅಂತ ಕಾಯ್ತಿದ್ದೀನಿ, ಯಾಕಂದರೆ ನಿನ್ನೆ ನೈಟು 8 ಗಂಟೆಗೆ ಮಲ್ಕೊಂಬಿಟ್ಟಿದ್ದೀನಿ. <laughs> ಅದಕ್ಕೆ. ಸೂಪರ್ ಆಗಿದೆ ಗುರು ಜಾಗ ಮಾತ್ರ. ಬ್ರೇಕ್ಫಾಸ್ಟಲ್ಲಿ ಪುಳಿಯೋಗರೆ ಇದೆ, ಚಟ್ನಿ ಇದೆ, ಇಲ್ಲಿ ಸಾಂಬಾರಿದೆ ಬಿಸಿ, ಇಲ್ಲಿ ಇಡ್ಲಿ ಇದೆ. ಇನ್ನೇನು ಬೇಕು ಗುರು ಜೀವನದಲ್ಲಿ? ಈ ಥರ ಒಂದು ವ್ಯೂ, this is something. ಮಾತೇ ಇಲ್ಲ ಬಿಡಿ, ಮಾತೇ ಬರ್ತಿಲ್ಲ ನನಗಷ್ಟೇ.
ಏಕಾಂತವೇ.
ಆಲಾಪವು ಏಕಾಂಗಿಯ ಸಲ್ಲಾಪವು ಈ ಮೌನ ಬಿಸಿಯಾಗಿದೆ. ಓ.